ಇನ್ನು ರಾಜ್ಯಪಾಲ Thawar Chand Gehlot ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಕೇಂದ್ರ ಸರ್ಕಾರದಿಂದ ನೇಮಕವಾಗಿರ್ತಾರೆ. ಕೇಂದ್ರ ಸರ್ಕಾರ ಅವರನ್ನ ನೇಮಕ ಮಾಡಿರುತ್ತೆ. ಇದೇ ಕಾರಣಕ್ಕಾಗಿ ಅವರು ಕೇಂದ್ರ ಸರ್ಕಾರದ ಆಣತಿಯಂತೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಪ್ರಮುಖವಾಗಿ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಏನಿದೆ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಅದು ರಾಷ್ಟ್ರಪತಿಯವರಿಗೆ ಮಾತ್ರ ಅಧಿಕಾರವನ್ನ ಕೊಡುತ್ತೆ. ಅಂತಹ ಸಿಚುವೇಶನ್ ನಮ್ಮ ರಾಜ್ಯದಲ್ಲಿ ಏನು ಇಲ್ವಲ್ಲ. ಆದರೆ ಒಂದು ಬಹುಮತದ ಸರ್ಕಾರ ಏನಿದೆ ಆ ಸರ್ಕಾರಕ್ಕೆ ರಕ್ಷಣೆ ಕೊಡಬೇಕಾದಂತಹ ಕೆಲಸವನ್ನು ಕೂಡ ನಾವು ಮಾಡಬೇಕಾಗತ್ತೆ. ಯಾಕಂದ್ರೆ ಜನರಿಂದ ಆಯ್ಕೆಯಾಗಿರುವಂತಹ ಒಂದು ಸರ್ಕಾರ ಈ ರೀತಿಯಾದಂತಹ ಒಂದು ಗೊಂದಲಗಳೇನಿರುತ್ತೆ ಆ ಗೊಂದಲಗಳಿಗೆ ಒಳಗಾಗಿ ಸರ್ಕಾರ ಅಸ್ಥಿರಗೊಳ್ಳುವಂತಹ ಸಾಧ್ಯತೆ ಇರುತ್ತೆ, ಸರ್ಕಾರ ಬಿದ್ದು ಹೋಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಹೀಗಾಗಿ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡನೆ ಮಾಡಿದ್ದಾರೆ. ಇನ್ನು ರಾಜ್ಯಪಾಲರಿಗೆ ಇರುವಂತಹ ಒಂದು ಅಧಿಕಾರದ ವ್ಯಾಪ್ತಿ ಏನಿದೆ, ಅಧಿಕಾರದ ಒಂದು ಪರಿಧಿ ಏನಿದೆ ಅದನ್ನ ಅವರು ಇಲ್ಲಿ ವಿವರಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಎರಡು ಸಾವಿರನೇ ಇಸ್ವಿ ನಂತರ, ಅಂದ್ರೆ ಎರಡು ಸಾವಿರನೇ ಇಸ್ವಿಯ ನಂತರ ಎಲ್ಲೂ ಕೂಡ ಬಹಳಷ್ಟು ಬ ಅನೇಕ ಒಂದು ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ನಾವು ನೋಡಿದಾಗ ರಾಷ್ಟ್ರಪತಿ ಆಳ್ವಿಕೆಯನ್ನ ಎಲ್ಲೂ ಕೂಡ ಹೇರಿಲ್ಲ. ಆ ರೀತಿಯಾದಂತಹ ಒಂದು ಪ್ರಸಂಗ ನಮ್ಮ ದೇಶದಲ್ಲಿ ಉದ್ಭವ ಆಗಿಲ್ಲ. ಇನ್ನು ಸುಭಾಷ್ ದೇಸಾಯಿ ಅವರ ಪ್ರಕರಣ ಏನಿದೆ ಅದನ್ನು ಕೂಡ ಉಲ್ಲೇಖ ಮಾಡುವಂತಹ ಒಂದು ಕೆಲಸವನ್ನ ಇಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ಮಾಡಿದ್ರು. ಇನ್ನು ಸಂಶೀರ್ ಏನು ಪ್ರಕರಣ ಇತ್ತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರ ಒಂದು ಅಧಿಕಾರ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನ ಒಂದು ತೀರ್ಪೇನಿತ್ತು ಆ ತೀರ್ಪನ್ನು ಕೂಡ ಮುಂದೆ ಇಡುವಂತಹ ಕೆಲಸವನ್ನ ಮಾಡಿದ್ರು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲ Thawar Chand Gehlot ಅವರು ಏನ್ ಮಾಡ್ತಾರೆ, ಅವರು ಪಕ್ಷಪಾತವಾಗಿ ಕೆಲಸವನ್ನ ಮಾಡಿದ್ದಾರೆ ಅಂತ ಅಭಿಷೇಕ್ ಮನು ಸಿಂಘ್ವಿ ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡಿದ್ರು. ಇನ್ನ ಇದರ ಜೊತೆಗೆ ನ್ಯಾಯಮೂರ್ತಿಗಳು ಕೂಡ ಇಲ್ಲಿ ಪ್ರಶ್ನೆ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಕ್ಯಾಬಿನೆಟ್ನ ನಿರ್ಣಯವನ್ನ ಅವರು ಪರಿಗಣಿಸಬೇಕಾಗಿತ್ತು ಅನ್ನುವಂತಹ ಒಂದು ವಾದವನ್ನ ಅಭಿಷೇಕ್ ಮನು ಸಿಂಘ್ವಿ ಅವರು ಮಾಡಿದ್ರು. ಸೆವೆಂಟೀನ್ ಎ ಏನಿದೆ ಅದರ ಅಡಿಯಲ್ಲಿ ಇಲ್ಲಿ ನಿರ್ಣಯ ಅವರು ಕ್ರಮವನ್ನ ಕೈಗೊಳ್ತಾ ಇದ್ದಾರೆ ಅಂತಂದ್ರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾ ಇದ್ದಾರೆ ಅಂತಂದ್ರೆ, ಆಗ ಈ ಒಂದು ಏನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಕ್ಯಾಬಿನೆಟ್ನ ಒಂದು ನಿರ್ಣಯವನ್ನ ಪರಿಗಣಿಸಬೇಕಾಗಿತ್ತು ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡನೆ ಮಾಡಿದ್ರು. ಈಗ ಆ ಒಂದು ಸಂದರ್ಭದಲ್ಲಿ ನ್ಯಾಯಾಧೀಶರು ಕೂಡ ಮಧ್ಯಪ್ರವೇಶ ಮಾಡಿದ್ರು. ನ್ಯಾಯಾಧೀಶರಾಗಿರುವಂತಹ ನಾಗ ಪ್ರಸನ್ನ ಅವರು ಹಾಗಾದ್ರೆ ಕ್ಯಾಬಿನೆಟ್ನ ಒಂದು ನಿರ್ಣಯವನ್ನ ಪರಿಗಣಿಸಲೇಬೇಕಂತೇನು ಇಲ್ವಲ್ಲ, ಯಾಕಂದ್ರೆ ಕ್ಯಾಬಿನೆಟ್ನಲ್ಲಿ ಯಾರಿರ್ತಾರೆ ಅವರೆಲ್ಲರೂ ಕೂಡ ಸಿ ಎಂ siddaramaiah ಅವರಿಂದ ನೇಮಕವಾಗಿರ್ತಾರೆ, ಸಚಿವರಾಗಿರಬಹುದು, ಅವರನ್ನು ಕೂಡ ಅವರೇ ಆಯ್ಕೆ ಮಾಡಿರ್ತಾರೆ. ಹೀಗಾಗಿ ಯಾರ್ಯಾರು ಅವರ ಕ್ಯಾಬಿನೆಟ್ನಲ್ಲಿ ಇರ್ತಾರೆ ಎಲ್ಲರೂ ಕೂಡ ಸಿ ಎಂ ಅವರಿಗೆ ನಿಷ್ಠರಾಗಿರ್ತಾರೆ ಅನ್ನುವಂತಹ ಒಂದು ವಾದವನ್ನ ತುಷಾರ್ ಮೆಹ್ತಾ ಅವರು ಕೂಡ ಈ ಹಿಂದೆ ಮಾಡಿದ್ರು. ಅದೇ ಒಂದು ಮಾತನ್ನ ಇಲ್ಲಿ ನ್ಯಾಯಾಧೀಶರು ಪ್ರಚುರಪಡಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ರು.
ಕ್ಯಾಬಿನೆಟ್ನ ಒಂದು ನಿರ್ಣಯವನ್ನ ಪರಿಗಣಿಸಲೇಬೇಕಂತೇನಿಲ್ಲ, ಆದರೆ ಕ್ಯಾಬಿನೆಟ್ನ ನಿರ್ಣಯವನ್ನ ಅವರೇನೋ ತಳ್ಳು ಹಾಕಿದ್ರು, ತಳ್ಳು ಹಾಕಿದ್ದಕ್ಕೆ ಅವರೇನಾದರೂ ಕಾರಣವನ್ನ ಕೊಡಬೇಕಾಗಿತ್ತಾ ಅಂತ ನ್ಯಾಯಾಧೀಶರು ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ ಪ್ರಶ್ನೆ ಮಾಡಿದ್ರು. ಹೌದು, ಅವರು ಅದಕ್ಕೆ ಸಂಬಂಧಪಟ್ಟಂತೆ ಕಾರಣವನ್ನ ಕೊಡಬೇಕಾಗಿತ್ತು. ಕಾರಣವನ್ನ ಕೊಡದೇ ಇರುವಂಥದ್ದು ಹಾಗೂ ತರಾತುರಿಯಾಗಿ ಸಿ ಎಂ siddaramaiah ಅವರ ವಿರುದ್ಧ ಏಕಪಕ್ಷೀಯವಾಗಿ ಅವರು ನಿರ್ಣಯವನ್ನ ಕೈಗೊಂಡಿರುವಂಥದ್ದು, ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರುವಂಥದ್ದು, ಇದೆಲ್ಲ ನೋಡ್ತಾ ಹೋದ್ರೆ ಅವರು ಪಕ್ಷಪಾತವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೆಲವು ಪಕ್ಷದವರಿಗೆ ಅವರು ಬಿಟ್ಟಿದ್ದಾರೆ, ಕೆಲವು ಪಕ್ಷ ಅಂದ್ರೆ B J P J D ಎಸ್ನ ಕೆಲವು ನಾಯಕರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿಬರ್ತಾ ಇತ್ತು, ಸಾಕಷ್ಟು ತನಿಖೆ ಕೂಡ ಆಗಿದೆ, ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ. ಇದೆಲ್ಲ ಆದರ ಹೊರತಾಗಿಯೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಿಲ್ಲ. ಆದರೆ ಸಿ ಎಂ siddaramaiah ಅವರ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷಪಾತ ವಹಿಸಿದ್ದಾರೆ ಅಂತ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡನೆ ಮಾಡಿದ್ರು. ಇನ್ನು ಕಾರಣವನ್ನ ಕೊಡಬೇಕಾಗಿತ್ತ ಅನ್ನುವಂಥದ್ದು ನಿಮ್ಮ ವಾದನ ಅಂತ ಇಲ್ಲಿ ಅವರು ಆ ನ್ಯಾಯಾಧೀಶರು ಪ್ರಶ್ನೆ ಕೂಡ ಮಾಡಿದ್ರು. ಕ್ಯಾಬಿನೆಟ್ ನಿರ್ಣಯ ಸರಿಯಿಲ್ಲ ಅಂತ ಗವರ್ನರ್ ಅವರು ಎಲ್ಲೂ ಕೂಡ ಹೇಳಿಲ್ಲ. ಕ್ಯಾಬಿನೆಟ್ನ ನಿರ್ಣಯಕ್ಕೆ ಸಂಬಂಧಪಟ್ಟಂತೆ ಏನೂ ಮಾತನಾಡಿಲ್ಲ. ಯಾವ ಅಂಶದ ಮೇಲೆ ಅನುಮತಿ ಕೊಟ್ಟಿದ್ದೀವಿ ಅನ್ನುವಂಥದ್ದನ್ನು ಕೂಡ ಗವರ್ನರ್ ಅವರು ಹೇಳಿಲ್ಲ. ರಾಜ್ಯಪಾಲರು ತಮ್ಮ ವಿವೇಚನಾಧಿಕಾರವನ್ನ ತರ್ಕರಹಿತವಾಗಿ ಬಳಕೆ ಮಾಡಿಕೊಂಡಿದ್ದಾರೆ. ಸಂಪುಟ ನಿರ್ಣಯ ಬಗ್ಗೆ ರಾಜ್ಯಪಾಲರು ತಿರಸ್ಕಾರ ಮಾಡಿದ್ ಯಾಕೆ, ಅದಕ್ಕೆ ಸಂಬಂಧಪಟ್ಟಂತೆ ಕಾರಣ ಕೊಡಬೇಕಾಗಿತ್ತು, ಆದರೆ ಕಾರಣ ಕೊಟ್ಟಿಲ್ಲ ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರು ಮಾತನಾ ವಾದ ಮಂಡನೆ ಮಾಡಿದ್ದಾರೆ. ಇನ್ನು ಅವರು ವಿವೇಚನೆ ರಹಿತವಾಗಿ ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದ್ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತಹ ಕೆಲಸವನ್ನು ಅವರು ಮಾಡಿದ್ದಾರೆ ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡನೆ ಮಾಡಿದ್ದಾರೆ. ಇನ್ನು ಕ್ಯಾಬಿನೆಟ್ ಇದಕ್ಕೆ ಸಂಬಂಧಪಟ್ಟಂತೆ ನಿರ್ಣಯ ಕೈಗೊಳ್ಳಿತು. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಕ್ಯಾಬಿನೆಟ್ ನಿರ್ಣಯವನ್ನು ತಿರಸ್ಕಾರ ಮಾಡಿದ್ರು, ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳಿಲ್ಲ. ಆದರೆ ಯಾವ ಕಾರಣಕ್ಕಾಗಿ ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳಲಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಅವರು ಕಾರಣವನ್ನು ಕೊಡಬೇಕಾಗಿತ್ತು. ಆದರೆ ಕಾರಣವನ್ನು ಎಲ್ಲೂ ಕೂಡ ಅವರು ಕೊಡಲೇ ಇಲ್ಲ. ಇನ್ನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥದ್ದನ್ನು ಹಿಂದಕ್ಕೂ ಕೂಡ ಪಡಿಲಿಲ್ಲ. ಇನ್ನು ಬೇರೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಬೇರೆ ಬೇರೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ವಿಪಕ್ಷಗಳೇನಿದ್ದಾವೆ, J D S B J P ನಾಯಕರ ವಿರುದ್ಧ ಇದ್ದಂತಹ ಪ್ರಾಸಿಕ್ಯೂಷನ್ಗೆ ಅನುಮತಿ, ಅಲ್ಲಿ ಎಲ್ಲೂ ಕೂಡ ಅವರು ಆ ಅನುಮತಿಯನ್ನು ಕೊಡಲಿಲ್ಲ. ಇನ್ನು ರಾಜ್ಯಪಾಲರದ್ದು ರಬ್ಬರ್ ಸ್ಟ್ಯಾಂಪ್ ಅನ್ನುವಂತಹ ಒಂದು ಮನಸ್ಥಿತಿಯನ್ನು ಕೂಡ ಇಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ರಾಜ್ಯಪಾಲರು ಕಾರಣ ಕೊಡಬೇಕಾಗಿತ್ತು ಅಂತ ನಿಮ್ಮ ವಾದನ ಅಂತ ನ್ಯಾಯಾಧೀಶರು ಕೂಡ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ ನಿರ್ಣಯ ಏನ್ ಕೈಗೊಂಡ್ರು ಅದು ಸರಿ ಇಲ್ಲ ಅಂತ ಗವರ್ನರ್ ಅವರು ಎಲ್ಲೂ ಕೂಡ ಹೇಳಿಲ್ಲ. ಯಾವ ಅಂಶದ ಮೇಲೆ ಅವರು ಅನುಮತಿ ಕೊಟ್ಟಿದ್ದೀವಿ, ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೀವಿ, ಅದನ್ನು ಕೂಡ ಗವರ್ನರ್ ಅವರು ಹೇಳಿಲ್ಲ. ರಾಜ್ಯಪಾಲರು ತಮ್ಮ ವಿವೇಚನಾಧಿಕಾರವನ್ನ ತರ್ಕರಹಿತವಾಗಿ ಅವರು ಬಳಕೆ ಮಾಡಿಕೊಂಡಿದ್ದಾರೆ. ರಾಜ್ಯಪಾಲರದ್ದು ರಬ್ಬರ್ ಸ್ಟ್ಯಾಂಪ್ ನಿರ್ಧಾರ, ಅಂದ್ರೆ ಯಾರೋ ಒಬ್ರು ಹೇಳಿದ್ರು ಅಂತ ಕೆಲಸ ಮಾಡಿದ್ದಾರೆ ಅನ್ನುವಂತಹ ಒಂದು ವಿಷಯವನ್ನ ಇಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ಪ್ರಬಲವಾಗಿ ವಾದ ಮಂಡನೆ ಮಾಡಿದ್ದಾರೆ.